ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರೀ ಇವತ್ತು ನಾನು ನಿಮಗೆ ಕಣಗಲ ಹೂ ಬಗ್ಗೆ ನನಗೆಷ್ಟು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ರಿ, ಇದು ಕಣಗಲ ಗಿಡ. ಇದು ಎಲ್ಲರ ಮನೆ ಮುಂದೂ ಬೆಳೆದಿರ್ಸ್ ಬೆಳೆದಿರ್ತೈತಿ, ಜನ ಎಲ್ಲರೂ ಸೇರಿ ಇದನ್ನು ಬೆಳೆಸಿರ್ತಾರೆ. ಆಮೇಲೆ ಇದು ಹೊಲದಲ್ಲಿ ಕೂಡ ಇರ್ತೈತಿ. ಹಳ್ಳಿಯಲ್ಲಿ ಮತ್ತು ಸಿಟಿಗಳಲ್ಲಿ ಎಲ್ಲ ಕಡೆಗಳಲ್ಲೂ ಈಗ ಈ ಹೂವನ್ನು ನೀವು ನೋಡ್ ನೋಡಿರ್ತೀರಿ. ಯಾಕಂದರೆ ಈ ಹೂವು, ಈ ಗಿಡ ಭಾಳ ಚೆನ್ನಾಗಿ ಸೊಂಪಾಗಿ ಬೆಳಿತೈತಿ. ಬರೀ ಸ್ವಲ್ಪ ನೀರು ಬಿದ್ದರೆ ಸಾಕು, ಇದಕ್ಕೆ ಭಾಳ ಸೊಂಪಾಗಿ ಈ ಒಂದು ಗಿಡ ಬೆಳಿತೈತಿ. ಇದಕ್ಕೆ ಕಣಗಲ ಹೂವು ಅಂತ ಹೇಳ್ತಾರೆ. ಇದರ ಬಗ್ಗೆ ಮಾಹಿತಿನ ಸ್ವಲ್ಪ ನಾನು ನಿಮಗೆ ಕೊಡ್ತೀನಿ. ಏನು ಮಾಹಿತಿ ಅಂತಂದಂದರೆ, ಈ ಕಣಗಲ ಹೂವು ಏನೈತಲ್ಲ, ಇದು ಅಷ್ಟು ಸೇ ಶ್ರೇಷ್ಠವಾದ ಹೂವು ಅಲ್ಲ ಅಂತ ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ಈ ಹೂವನ್ನು ದೇವರಿಗೆ ಏರಿಸಬಾರ್ದು. ಈ ಈ ಹೂವು ದೇವರಿಗೆ ಏರಿಸಲು ಯೋಗ್ಯ ಅಲ್ಲ ಅಂತ ನಾನು ಹೇಳ್ತೀನಿ. ನೋಡೋದಕ್ಕೆ ಪಿಂಕ್ ಕಲರು, ಗುಲಾಬಿ ಕಲರು ಭಾಳ ಚಂದ ಕಾಣತೈತಿ, ಬೇಗ ಬೇಗ ಹೂ ಬಿಡ್ತೈತಿ ಈ ಒಂದು ಗಿಡ. ಇದರ ಇದು ಯಾಕೆ ದೇವರಿಗೆ ಏರಿಸಬಾರ್ದು ಅಂತಂದಂದರೆ, ಇದು ದೇವರಿಗೆ ಶ್ರೇಷ್ಠವಾದ ಹೂವು ಅಲ್ಲ. ದೇವರಿಗೆ ಶ್ರೇಷ್ಠವಾದ ಬೇಕಾದಷ್ಟು ಹೂವುಗಳಿದ್ದಾವು. ಅವನ್ನು ಮುಂದಿನ ವಿಡಿಯೋದಲ್ಲಿ ನಾನು ಒಂದೊಂದಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಕಣಗಲ ಹೂವನ್ನು ತಿಳಿದಂಥವರು ಹಳೆ ಕಾಲದ ಜನ ಕೇಳಿ ಅವ್ರಿಗೆಲ್ಲರಿಗೂ ನೀವು ಕೇಳಿದರೆ ಗೊತ್ತಾಗ್ತತಿ. ಈ ಹೂವನ್ನು ಸತ್ತೋರಿಗೆ ಏರಿಸ್ತಾರಂತೆ. ಹಾಗಾಗಿ ಈ ಹೂವು ದೇವರಿಗೆ ಏರಿಸಲು ಶ್ರೇಷ್ಠ ಅಲ್ಲ. ಈ ಕಣಗಲ ಹೂವನ್ನು ಸತ್ತಿರ್ತಾರಲ್ಲ, ಸತ್ತ ಹೆಣಕ್ಕೆ ಈ ಒಂದು ಸತ್ತೋರು ದೇವರು ಅಂತ ಹೇಳ್ತಾರೆ, ಆದ್ರೆ ಸತ್ತೋರಿಗೆ ಏರಿಸ್ತಾರಂತೆ ಈ ಹೂವನ್ನ. ಹಾಗಾಗಿ ದೇವರಿಗೆ ಏರಿಸಲು ಶ್ರೇಷ್ಠ ಅಲ್ಲ. ಹಾಗಾಗಿ ಇದನ್ನು ಯಾರು ದಯವಿಟ್ಟು ಈ ಕಣಗಲ ಹೂವನ್ನು ದೇವರಿಗೆ ಏರಿಸಬೇಡ್ರಿ. ದೇವರಿಗೆ ಅಂತಲೇ ಬೇಕಾದಷ್ಟು ಹೂವುಗಳು ಸಿಗ್ತಾವು, ಆ ಹೂ ಹೂವುಗಳನ್ನು ತಂದು ನೀವು ದೇವರಿಗೆ ಏರಿಸ್ರಿ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಈ ಒಂದು ಕಣಗಲ ಗಿಡ ಆಯ್ತಲ್ಲ, ಹೆಂಗೆ ಬಿಸಿಲು ಜಾಸ್ತಿ ಬೀಳ್ತತೋ ಹಂಗೆ ಜಾಸ್ತಿ ಜಾಸ್ತಿ ಹೂವುಗಳನ್ನು ಇದು ಬಿಡ್ತತಿ. ಜಾಸ್ತಿ ಜಾಸ್ತಿ ಮೊಗ್ಗುಗಳಾಗ್ತವೆ, ಗಿಡದ ತುಂಬ ಹೂ ಬಿಡ್ತತಿ. ತಳ ಇದು ಬೇರಿಗೆ ಬರೀ ನೀರು ಬಿದ್ದರೆ ಸಾಕು, ತುಂಬ ಚೆನ್ನಾಗಿ ಬೆಳಿತೈತಿ, ಬೇಗನೆ ಹುಟ್ಟತತಿ ಇದು. ಇದಕ್ಕೆ ಏನಾದರೂ ಹಾಕಬೇಕು, ಬೆಳೆಸ್ಬೇಕು, ಚಲೋ ಮಣ್ಣು ಹಾಕ್ಬೇಕು, ಆ ಥರ ಏನಿಲ್ಲ. ಇದನ್ನೊಂದು ಹರಿ ಮೇಲಿಂದ ಒಂದು ಅಪ್ಪನ ಹರಿ ಕಿತ್ಕೊಂಬಂದು ಹಚ್ಚಿದ್ರೂ ಈ ಹೂವು, ಈ ಗಿಡ ಚೆನ್ನಾಗಿ ಹತ್ತತಿ. ಸ್ವಲ್ಪ ಕೆಳಗೆ ನೀ ಬೇರಿಗೆ ನೀರು ಬಿದ್ದರೆ ಸಾಕು, ಸೊಂಪಾಗಿ ಎತ್ತರವಾಗಿ ಬೆಳಿತೈತಿ. ಈ ಹೂವು ಹೆಂಗೆ ಬಿಸಿಲು ಬೀಳ್ತತೋ ಹಂಗೆ ಜಾಸ್ತಿ ಜಾಸ್ತಿ ಮೊಗ್ಗುಗಳು ಬಿಡ್ತಾವೆ, ಜಾಸ್ತಿ ಜಾಸ್ತಿ ಹೂವು ಅರಳ್ತಾವೆ. ಬಿಸಿಲಿಗಂತೂ ಜಾಸ್ತಿ ಹೂವು ಅರಳ್ತಾವೆ ಇವು, ನೀವು ನೋಡಿ ಬೇಕಾದರೆ. ಇನ್ನೊಂದು ಏನಪ್ಪ ಅಂತಂದಂದ್ರೆ, ಈ ಕಣಗಲ ಗಿಡ ಐತಲ್ಲ, ಇದರ ಎಲೆ ಹೂವು ಭಾಳ ವಿಷಕಾರಿ ಇದು. ಕೇರಳದಲ್ಲಿ ಒಂದು ಹುಡುಗಿ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಇದರ ಎಲೆನ ಕಿತ್ಕೊಂಡು ಕಿತ್ಕೊಂಡು ತಿಂದ್ಲಂತೆ. ಒಂದು ತಿಂದ್ಲೋ, ಎರಡು ತಿಂದ್ಲೋ, ಮೂರು ತಿಂದ್ಲೋ ಗೊತ್ತಿಲ್ಲ, ಎರಡು ಮೂರು ಎಲೆ ತಿಂದಿರ್ಬೋದು ಬಹುಶಃ. ಅಷ್ಟರಾಗಿ ಅವಳಿಗೆ ಹುಷಾರಿಲ್ದಂಗಾಗಿ ಮೂ ಜ್ಞಾನ ತಪ್ಪಿ ಬಿದ್ದು ಅವಳನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದರೆ ಅವಳು ಸತ್ತೇ ಹೋಗಿದ್ಲಂತೆ. ಡಾಕ್ಟ್ರ್ ಹೇಳಿದ್ಲಂತೆ, ಏನೋ ವಿಷಕಾರಿ ಅಂಶ ಅವಳ ದೇಹದಲ್ಲಿ ಇದೆ ಅಂತ ಹೇಳಿ. ಅದನ್ನು ತೆಗೆದು ನೋಡಿದಾಗ, ಅವರು ಪರೀಕ್ಷೆ ಮಾಡಿದಾಗ ಆಕಿ ತಿಂದಿದ್ದು ಕಣಗಲದ ಎಲೆ ಅಂತ ಗೊತ್ತಾಯ್ತಂತೆ. ಅಷ್ಟೊತ್ತಿಗಾಗಲೇ ಆಕಿ ಸತ್ತೇ ಹೋಗಿದ್ಲಲ್ಲ, ಹಾಗಾಗಿ ಇದು ಒಂದು ಶ್ರೇಷ್ಠವಾದ ಹೂವು ಅಲ್ಲ. ಹಾಗಾಗಿ ನಾವೇ ಇತ್ತೀಚೆಗೆ ನೀವು ಯಾರಾದರೂ ನೋಡಿರ್ತೀರಿ, ಎಲ್ಲರಿಗೂ ಗೊತ್ತಿರ್ತೈತಿ, ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ. ಹೈವೇ ರೋಡಲ್ಲಿ ಮಧ್ಯದಲ್ಲಿ ಡಿವೈಡರ್ ಇರ್ತೈತಲ್ಲ, ಅದರ ಮಧ್ಯದಲ್ಲಿ ಈ ಒಂದು ಕಣಗಲ ಗಿಡನ ಜಾಸ್ತಿ ಹಾಕಿರ್ತಾರೆ. ನಾನು ಎಷ್ಟೋ ಸಲ ಕಾರಲ್ಲಿ ಪ್ರಯಾಣ ಮಾಡುವಾಗ ಎಷ್ಟೊಂದು ಕಣಗಲ ಹೂಗಳು ಬಿಟ್ಟವಲ್ಲ, ಈ ಹೂವನ್ನ ಹರ್ಕೊಂಡೋಗೋಣ, ಕಾರ್ ನಿಲ್ಲಿಸ್ತೀರಾ ಅಂತ ಅಂದೇನಿ. ನಮ್ಮ ಮನೆಯವ್ರು ಅದನ್ನೆಲ್ಲ ಏನು ಹರ್ಕೊಂತೀಯ ನೀನು, ಬೇಡ, ಮೇನ್ ರೋಡಲ್ಲಿ ಯಾರಾದರೂ ಕಾರ್ ನಿಲ್ಲಿಸಿ ಹೂ ಹರಿತಾರ ಅಂತ ಬೈದರು. ಡಿವೈಡರಲ್ಲಿ ಈ ಹೂವನ್ನೇ ಹಾಕಿದ್ದಾರೆ. ದಯವಿಟ್ಟು ಈ ಹೂವನ್ನು ಯಾರು ದೇವರಿಗೆ ಏರಿಸ್ಬೇಡ್ರಿ, ಬಾಗಿಲಿಗೂ ಏರಿಸ್ಬೇಡ್ರಿ, ಈ ಹೂವನ್ನ ಹರಿಲೇಬೇಡ್ರಿ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಇನ್ನೊಂದು ಏನಪ್ಪ ಅಂದ್ರೆ, ನಾನು ಗೊತ್ತಿಲ್ಲದೇ ಫಸ್ಟೆಲ್ಲ ದೇವರಿಗೆ ಈ ಕಣಗಲ ಹೂಗಳನ್ನು ತಂದು ಏರಿಸಿದ್ದು ಉಂಟು ಎಷ್ಟೋ ಸಲ. ಆದರೆ ಇದರ ವಿಷಯ ನನಗೆ ಗೊತ್ತಾದ ಮೇಲೆ ನಾನು ಈ ಕಣಗಲ ಹೂವನ್ನು ತರದನ್ನೇ ಬಿಟ್ಟು ಬಿಟ್ಟಿದ್ದೀನಿ. ನಮ್ಮ ಮನೆಯ ಪಕ್ಕದ ಜಾಗದಲ್ಲಿ ಬೇಕಾದಷ್ಟು ಬಿಟ್ಟಿದ್ದವು. ಆದರೆ ನಾನು ಯಾವ ಹೂವನ್ನು ಆ ಹೂವನ್ನು ನಾನು ನಾನು ಹರಿಯೋದೇ ಇಲ್ಲ. ಹಾಗಾಗಿ ಕಣಗಲ ಹೂವಿನ ಬಗ್ಗೆ ನನಗೆಷ್ಟು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ವಿಡಿಯೋಗಳ ಮತ್ತಷ್ಟು ಹೂಗಳ ಬಗ್ಗೆ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.